ಮನಸ್ಥಿತಿನ ಬೆಳೆಸ್ಕೊಳ್ಳೋದ್ರಿಂದ ಒಂದು ಉತ್ತಮವಾದಂತಹ ಒಂದು ಬಿಸ್ನೆಸ್ ಮ್ಯಾನ್ ಆಗೋಕ್ಕೆ ಸಾಧ್ಯ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಒಂದು ಲೈ ಜೀವನದ ಉದಾಹರಣೆಗಳ ಮುಖಾಂತರ ತಿಳಿಸ್ಕೊಡ್ತೀನಿ. ಕ್ಲಾರಿಟಿ ಎಷ್ಟು ನಮ್ಮದು ಸ್ಟ್ರಾಂಗ್ ಆಗಿರುತ್ತೆ, ನಾವು ನಮ್ಮದು ಬಿಸ್ನೆಸ್ ಕ್ಲಾರಿಟಿ ಅಷ್ಟು ಬೇಗ ನಮ್ಮ ಬಿಸ್ನೆಸ್ಸಲ್ಲಿ ಸಕ್ಸಸ್ ಆಗ್ಬೋದು. ನಾವು ಯಾವ್ದಾರ ಬಿಸ್ನೆಸ್ನ ಶುರು ಮಾಡಬೇಕು ಅಂದರೆ ನಮ್ಗೆ ಅದ್ರ ಬಗ್ಗೆ ಎಷ್ಟು ಪ್ಯಾಷನ್ ಇರುತ್ತೆ, ಡೆಡಿಕೇಶನ್ ಇರುತ್ತೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನು ನಾವು ಕಾರ್ಯರೂಪಕ್ಕೆ ತರಬೇಕು ಅಂತ ಹೇಳಿದ್ರೆ ಅದು ನಮ್ಮ ಮನಸ್ಥಿತಿನ ಹೇಳುತ್ತೆ. ಸೊ ಮೊದಲನೇದಾಗಿ ಮನೋಭಾವ ಅಂತ ಬರೋದು ಪ್ರತಿಯೊಬ್ಬರಿಗೂ ಕೂಡ ಇಂಪಾರ್ಟೆಂಟ್. ಅವ್ರು ಬಿಸ್ನೆಸ್ ಮ್ಯಾನ್ ಆಗಿರಲಿ ಬಿಡಲಿ, ಸಮಾಜದಲ್ಲಿ ಒಂದು ಸಮಾಧಾನಕರವಾಗಿ ಜೀವನ ನಡೆಸಬೇಕು ಅಥವಾ ಜೀವನದಲ್ಲಿ ಬರುವಂಥ ಕಷ್ಟ ಸುಖಗಳನ್ನ ಎದುರಿಸ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ರೆ ಮೊದಲನೇದಾಗಿ ನಮ್ಮ ಹತ್ರ ಇರಬೇಕಾಗಿರೋದು ಒಳ್ಳೆ ಮನೋಭಾವನೆ. ಮನೋಭಾವನೆ ಏನು ಹೇಳುತ್ತೆ ಅಂತ ಹೇಳಿದ್ರೆ ಎರಡು ರೀತಿ ಮನೋಭಾವನೆ ಇರುತ್ತೆ. ಮೊದಲನೇದು ಬಂದು ಸಕಾರಾತ್ಮಕವಾದಂತಹ ಮನೋಭಾವನೆ ಇರುತ್ತೆ, ಎರಡನೇದು ಬಂದು ನಕಾರಾತ್ಮಕವಾದಂಥ ಮನೋಭಾವನೆ ಇರುತ್ತೆ. ಈ ಸಕಾರಾತ್ಮಕ ಮನೋಭಾವನೆ ಅನ್ನೋದು ಕೆಲವೊಬ್ಬರಿಗೆ ಹುಟ್ಟುತ್ತಾಯಿಂದನೇ ಬಂದಿರುತ್ತೆ. ಅವರು ತುಂಬಾ ಲಕ್ಕಿ ಪರ್ಸನ್ಸು. ಯಾಕಂದರೆ ಅವ್ರ ಸಮಾಜ, ಅವ್ರ ವಾತಾವರಣ, ಅವ್ರ ಎಜುಕೇಷನು ಇದರಲ್ಲೇ ಅವ್ರಿಗೆ ಒಂದು ನ್ಯಾಚುರಲ್ ಆಗೇನೆ ಅವ್ರಿಗೆ ಸಕಾರಾತ್ಮಕ ಮನೋಭಾವನೆ ಬಂದ್ಬಿಟ್ಟಿರುತ್ತೆ. ಮನೋಭಾವನೆ ಅನ್ನೋದು ನಮ್ಮ ಬಗ್ಗೆ ನಾವು ಯಾವ ರೀತಿಯಾದಂತಹ ನಂಬಿಕೆಗಳನ್ನ ಇಟ್ಕೊಂಡಿರ್ತೀವಿ ಅನ್ನೋದೇ ಒಂದು ಮನೋಭಾವನೆ. ನಾವು ಪಾಸಿಟಿವ್ ಆಗಿ ಇಟ್ಕೊಂಡು ಜೀವನನ ನಾವು ಕರೆಕ್ಟ್ ರೀತಿನಲ್ಲಿ ಕರ್ಕೊಂಡು ಹೋಗ್ತಾ ಇದ್ರೆ ಅದು ನಮ್ಮನ್ನ ಒಂದು ಒಳ್ಳೆ ಎತ್ತರವಾದಂತಹ ಒಂದು ಪೊಸಿಷನ್ ಕರ್ಕೊಂಡು ಹೋಗುತ್ತೆ. ಅದಕ್ಕೋಸ್ಕರ ನಾವು ಪ್ರ ಸಕಾರಾತ್ಮಕ ಮನೋಭಾವನೆನ ಬೆಳೆಸ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ಇದು ಎಲ್ಲಿಂದ ಶುರುವಾಗುತ್ತೆ ಅಂತ ನೋಡೋದಾದರೆ ಮೊದಲನೇದು ಶುರುವಾಗೋದೇ ನಮ್ಮ ಜೀವನ ಶೈಲಿಯಿಂದ. ನಾವು ನಮ್ಮ ತಂದೆ ತಾಯಿಗಳಿಂದ, ನಮ್ಮ ಸುತ್ತಮುತ್ತ ಒಂದು ಪರಿಸರದಿಂದ, ಮತ್ತು ನಾವು ಭೇಟಿಯಾಗುವಂಥ ಸ್ನೇಹಿತರುಗಳಿಂದ, ಇವರಿಂದ ನಮ್ಮ ಮನೋಭಾವನೆಗಳು ನಿರ್ಧಾರ ಆಗುತ್ತೆ. ಒಂದು ದೊಡ್ಡ ಒಂದು ಮಾತಿದೆ, ನಾವು ಯಾವ ರೀತಿ ವ್ಯಕ್ತಿ ಅಂತ ಗೊತ್ತಾಗಬೇಕು ಅಂತ ಹೇಳಿದ್ರೆ ನಮ್ಮ ಸುತ್ತಮುತ್ತ ಇರುವಂಥ ನಾಲ್ಕು ಜನ ಸ್ನೇಹಿತರು ಯಾರಿದ್ದಾರೆ ಅವ್ರನ್ನ ನೋಡಿದ್ರೆ ನೀವು ಏನು ಅನ್ನೋದು ಈಸಿಯಾಗಿ ಗೊತ್ತಾಗತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಮ್ಮ ಸ್ನೇಹಿತರುಗಳು ನಾಲ್ಕು ಜನ ಏನಿದ್ದಾರೆ ಅವರ ಒಂದು ಪ್ರತಿಬಿಂಬ ನಾವು ಐದನೇವರಾಗಿರ್ತೀವಿ. ನಮ್ಮ ಆಯ್ಕೆಗಳು ತುಂಬಾ ಎಚ್ಚರಿಕೆಯಿಂದ ಇರಬೇಕು.